ಊಟಕ್ಕೂ ಇಲ್ಲದೆ ಇನ್ನೇನು ಸಾಯುವಂತ ಸ್ಥಿತಿಗೆ ಬಂದು ತಲುಪಿಟ್ಟಿದ್ದಾನೆ. ಆದ್ರಿಂದ ಒಂದಷ್ಟು ಜನ ಅವನಿಗೆ ಊಟನ ಕೊಡೋದಕ್ಕೆ ಅಂತ ಒಂದು ನಾಯಿನ ಕಳಿಸ್ತಾರೆ. ಆದ್ರೆ ಆ ನಾಯಿನ ಕಾಪಾಡೋದಕ್ಕೋಗಿ ಮತ್ತೊಬ್ಳು ಹುಡುಗಿ ಒಂದು ಭಯಂಕರವಾಗಿರುವಂತಹ ಜಾಗದಲ್ಲಿ ಸಿಗಾಕೊಂಡ್ಬಿಡ್ತಾಳೆ. ನಂತರ ಇವರೆಲ್ಲರೂ ನಾವೀಗ ಇಲ್ಲಿರೋದು ತುಂಬಾನೇ ಡೇಂಜರಸ್, ಇಲ್ಲಿಂದ ಹೊರಗಡೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿ ವ್ಯಾನ್ ಗಳನ್ನ ತಗೊಂಡು ಹೊರಗಡೆ ಬಂದಾಗ ನೋಡಿದ್ರೆ, ಅಂದಂಗೆ ಮೂವಿ ಹೆಸರು ಡೌನ್ ಆಫ್ the dead ಅಂತ. ಈ ಜನರೆಲ್ಲರೂ ಎಲ್ಲಿ ಸಿಗಾಕೊಂಡಿದ್ದಾರೆ, ಅಷ್ಟಕ್ಕೂ ಇಲ್ಲೆಲ್ಲ ಏನ್ ನಡೀತಿದೆ ಅಂತ ನೀವು ತಿಳ್ಕೊಬೇಕು ಅಂತಂದ್ರೆ ನನ್ ಜೊತೆ ಈ ಮೂವಿನ ಕೊನೆವರೆಗೂ ನೋಡ್ಬೇಕು. ಮೂವಿಯ ಮೊದಲ ಸೀನ್ ಅಲ್ಲಿ ನಮ್ಗೆ ಹಾಸ್ಪಿಟಲ್ ನಲ್ಲಿ ನರ್ಸ್ ಆಗಿರುವಂತ ಆನಾ ಅನ್ನೋ ಒಬ್ಳು ಹುಡುಗಿನ ತೋರಿಸ್ತಾರೆ. ಇವಳಿಗೆ ಮತ್ತೊಬ್ರು ನರ್ಸಿಂದ ಗೊತ್ತಾಗುತ್ತೆ ಇವತ್ತು ಜನರು ಒಬ್ರಿಗೊಬ್ರು ಕಚ್ಕೊಂಡು ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಆಗೋದಕ್ಕೆ ಬರ್ತಿದ್ದಾರೆ ಅಂತ. ಇವಳಿಗಂತೂ ಇದು ತುಂಬಾ ವಿಚಿತ್ರ ಅನ್ಸುತ್ತೆ. ಆದ್ರೆ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳ್ದೆ ಅಲ್ಲಿಂದ ಕಾರನ್ನ ಡ್ರೈವ್ ಮಾಡ್ತಾ ಇವಳ ಮನೆಗೆ ಬಂದು ತಲುಪ್ತಾಳೆ. ಇಲ್ಲಿ ನಮ್ಗೆ ಇವಳ ಹಸ್ಬೆಂಡ್ ಕೂಡ ಪರಿಚಯ ಆಗ್ತಾನೆ. ನಂತರ ಇವರಿಬ್ರು ರಾತ್ರಿಯ ಸಮಯದಲ್ಲಿ ಮಲಗಿರ್ಬೇಕಾದ್ರೆ ಆನಾ ಹಸ್ಬೆಂಡ್ ಗೆ ಎಚ್ಚರ ಆಗುತ್ತೆ. ನೋಡಿದ್ರೆ ಇವರಿಬ್ರು ಮಗಳಿಗೆ ಯಾರೋ ಕಚ್ಬಿಟ್ಟಿರ್ತಾರೆ. ಏನಾಯ್ತು ಅಂತ ಇವನು ಕೇಳೋದಕ್ಕೆ ಬಂದಾಗ ಇವನ ಮಗಳು ಇವನ್ಗೆನೆ ಕಚ್ಬಿಡ್ತಾಳೆ. ಆದ್ರಿಂದ ಆನಾ ಇವಳ ಮಗಳನ್ನ ಹೊರಗಡೆ ತಳ್ಳಿ ಬಾಗ್ಲನ್ನ ಹಾಕಿ ಇವಳ ಹಸ್ಬೆಂಡ್ಗೆ ಬರ್ತಿರುವಂತ ರಕ್ತನ ನಿಲ್ಲಿಸೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಿರ್ತಾಳೆ. ಆದ್ರೆ ಆಗ್ತಿರೋದಿಲ್ಲ. ಆದ್ರಿಂದ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡೋದಕ್ಕೆ ನೋಡ್ತಿರ್ಬೇಕಾದ್ರೆ ಇವಳ ಹಸ್ಬೆಂಡ್ ಕೂಡ ತುಂಬಾ ವೈಲೆಂಟ್ ಆಗಿ ಆಡೋದಕ್ಕೆ ಶುರು ಮಾಡಿ ಇವಳ ಮೇಲೇನೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾನೆ. ಹೇಗೋ ಮಾಡಿ ಇವಳು ತಪ್ಪಿಸ್ಕೊಂಡು ವಾಶ್ರೂಮ್ಗೆ ಬಂದು ತಲುಪ್ದಾಗ ನೋಡ್ತಾಳೆ, ಹೊರಗಡೆಯಿಂದ ಏನು ಸೌಂಡ್ ಬರ್ತಿರೋದಿಲ್ಲ. ಆದ್ರೆ ಇದ್ದಕ್ಕಿದ್ದಂಗೆನೆ ಮತ್ತೆ ಇವಳ ಹಸ್ಬೆಂಡ್ ಬಂದು ಅಟ್ಯಾಕ್ ಮಾಡ್ಬಿಡ್ತಾನೆ. ನಂತರ ಇವಳು ವಾಶ್ರೂಮ್ ನ ಕಿಟಕಿಯಿಂದ ಬಂದು ತಪ್ಪಿಸ್ಕೊಂಡು ಹೋಗೋದಕ್ಕೆ ನೋಡ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಇವಳಿಗೆ ಗನ್ ಪಾಯಿಂಟ್ ಅನ್ನ ಮಾಡಿ ಕಾರನ್ನ ಕೊಡು ಅಂತ ಹೇಳ್ತಿರ್ತಾನೆ. ಅದೇ ಸಮಯಕ್ಕೆ ಒಂದು ಆಂಬ್ಯುಲೆನ್ಸ್ ಅವನನ್ನ ಗುದ್ಕೊಂಡು ಹೊಂಟೋಗುತ್ತೆ. ನಂತರ ಇವಳ ಗಂಡ ಅಟ್ಯಾಕ್ ಮಾಡೋದಕ್ಕೆ ಬರ್ತಿರೋದ್ರಿಂದ ಕಾರನ್ನ ತಗೊಂಡು ಅಲ್ಲಿಂದ ಮುಂದೆ ಬಂದ್ಬಿಡ್ತಾಳೆ. ಇದೇ ಭಯದಲ್ಲಿ ಇವಳು ಮುಂದೆ ಸಾಕ್ತಿರ್ಬೇಕಾದ್ರೆ ಇವಳಿಗೆ ಗೊತ್ತಾಗುತ್ತೆ ಸಿಟಿಲಿ ಎಲ್ಲಾ ಕಡೆನೂ ಇದೇ ಸ್ಥಿತಿನೇ, ಮನುಷ್ಯರು ತುಂಬಾ ವೈಲೆಂಟ್ ಆಗಿ ಆಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ ಅಂತ. ಆದ್ರಿಂದ ಇದೇನಾಗೋಯ್ತು ಅಂತ ಇವಳು ಒಂದು ಜಾಗದಲ್ಲಿ ಕಾರನ್ನ ನಿಲ್ಸಿ ಅಳ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಬಂದು ಇವಳ ಕಾರನ್ನ ಕಿತ್ಕೊಳ್ಳೋದಕ್ಕೆ ನೋಡ್ತಾನೆ. ಇವಳು ಕೂಡ ಅವನಿಂದ ತಪ್ಪಿಸ್ಕೊಳ್ಳೋದಕ್ಕೋಗಿ ಕಾರನ್ನ ತಗೊಂಡ್ ಬಂದು ಒಂದು ಮರಕ್ಕೆ ಗುದ್ಬಿಡ್ತಾಳೆ. ಇದಾದ್ಮೇಲೆ ಗವರ್ನಮೆಂಟ್ ನವರಿಗೆ ಗೊತ್ತಾಗುತ್ತೆ ಇಡೀ ಪ್ರಪಂಚದಲ್ಲೆಲ್ಲ ಒಂದು ಭಯಂಕರವಾಗಿರುವಂತ ವೈರಸ್ ಹರಡ್ಬಿಟ್ಟಿದೆ, ಆದ್ರಿಂದ ಮನುಷ್ಯರು ಜಾಂಬಿಗಳಾಗಿ ಕನ್ವರ್ಟ್ ಆಗ್ತಿದ್ದಾರೆ ಅಂತ. ಆದ್ರೆ ಆ ವೈರಸ್ ಯಾವ ರೀತಿ ಹರಡ್ತು ಅಂತ ಮಾತ್ರ ಯಾರಿಗೂ ಗೊತ್ತಿರೋದಿಲ್ಲ. ನಂತರ ಆಕ್ಸಿಡೆಂಟ್ ಆಗಿದ್ದಂತ ಆನಾಗೆ ಎಚ್ಚರ ಆದಾಗ ನೋಡ್ತಾಳೆ, ಕಿನಿ ತನ್ನ ಒಬ್ಬ ಪೊಲೀಸ್ ಆಫೀಸರ್, ಇವಳು ಕೂಡ ಜಾಂಬಿ ಅಂತ ಗನ್ ಪಾಯಿಂಟ್ ಮಾಡಿರ್ತಾನೆ. ಅಲ್ಲ ಅಂತ ಗೊತ್ತಾದಾಗ ಇವನ್ ಪಾಡಿಗೆ ಇವನು ಹೋಗ್ತಿರ್ತಾನೆ. ಆನಾ ಕೂಡ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗದೆ ಅವನ ಹಿಂದೆನೆ ಹೋಗೋದಕ್ಕೆ ಶುರು ಮಾಡ್ತಾಳೆ. ಹೀಗೆ ಇವರಿಬ್ರು ಒಂದು ಟನಲ್ ನ ಕೆಳಗಡೆ ಬಂದಾಗ ಯಾರೋ ಶೂಟ್ ಮಾಡ್ತಾರೆ. ನೋಡಿದ್ರೆ ಮೂರ್ ಜನ ಇವ್ರ ತರನೇ ಸರ್ವೈವ್ ಆಗಿರ್ತಾರೆ. ಇವನ ಹೆಸರು ಆಂಡ್ರೆ, ಹಾಗೆ ಇವನ ಪ್ರೆಗ್ನೆಂಟ್ ವೈಫ್ ನ ಹೆಸರು ನಿಕೋಲ್ ಅಂತ, ಮತ್ತೆ ವೈಟ್ ಶರ್ಟ್ ನ ಹಾಕಿರೋನ ಹೆಸರು ಮೈಕಲ್ ಅಂತ. ಕಿನಿತ್ ಹಾಗೆ ಆನಾ ಇಲ್ಲಿಂದ ಮುಂದೆ ಹೋಗ್ತಿರ್ಬೇಕಾದ್ರೆ ಮೈಕಲ್ ಹೇಳ್ತಾನೆ, ಅಲ್ಲಿಗೆ ಹೋಗ್ಬೇಡಿ, ನಾವೀಗ ಅಲ್ಲಿಂದಾನೇ ಬಂದಿದ್ದು, ಆ ಜಾಗದಲ್ಲಿ ತುಂಬಾ ಜಾಂಬಿಸ್ ಗಳು ಇದಾವೆ ಅಂತ. ಆದ್ರಿಂದ ಇವ್ರ ಐದು ಜನ ರೈಟ್ ಸೈಡ್ ಗೆ ಬಂದು ನೋಡಿದ್ರೆ ಒಂದು ಮಾಲ್ ಕಾಣಿಸುತ್ತೆ. ಆ ಮಾಲ್ ಹತ್ರ ಬಂದು ಇವರು ಡೋರ್ ಅನ್ನ ಓಪನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ಬೇಕಾದ್ರೆ ಜಾಂಬಿಸ್ ಗಳು ಇವರನ್ನ ನೋಡಿ ಇವರನ್ನ ಅಟ್ಟಿಸ್ಕೊಂಡ್ ಬರೋದಕ್ಕೆ ಶುರು ಮಾಡ್ಬಿಡ್ತವೆ. ಅಷ್ಟೊತ್ತಿಗೆ ಹೇಗೋ ಮಾಡಿ ಡೋರ್ ಅನ್ನ ಓಪನ್ ಮಾಡ್ಕೊಂಡು ಒಳಗಡೆ ಬಂದ್ಬಿಡ್ತಾರೆ. ಈ ಜಾಗದಲ್ಲಿ ಎಷ್ಟೇ ಹುಡ್ಕಾಡಿದ್ರು ಯಾವ ಒಬ್ಬ ಮನುಷ್ಯನು ಕೂಡ ಇವರಿಗೆ ಕಾಣಿಸೋದಿಲ್ಲ. ಆದ್ರಿಂದ ಈ ಜಾಗ ಸೇಫ್ ಇರ್ಬೋದು ಅಂತ ಡೋರ್ ಅನ್ನ ಲಾಕ್ ಮಾಡೋದಕ್ಕೆ ರೆಡಿ ಆಗ್ತಿರ್ತಾರೆ. ಈ ಕಡೆ ಆಂಡ್ರೆ ಬ್ಯಾಕ್ ಡೋರ್ ಕ್ಲೋಸ್ ಆಗಿದೆ ಅಂತ ನೋಡೋದಕ್ಕೆ ಬಂದಾಗ ಹೊರಗಡೆ ಒಂದು ಜಾಂಬಿ ಕಾಣಿಸುತ್ತೆ. ಅದೇ ರೀತಿ ಮೈಕಲ್ ಮೇಲ್ಗಡೆ ಫ್ಲೋರ್ ನಲ್ಲಿ ಯಾರಾದ್ರೂ ಇದಾರ ಅಂತ ಹುಡ್ಕೋದಕ್ಕೆ ಅಂತ ಬರ್ತಾನೆ. ಆಗ ಇವನಿಗೆ ಏನೋ ವಿಚಿತ್ರವಾಗಿರುವಂತ ಸೌಂಡ್ ಕೇಳಿಸುತ್ತೆ. ಆದ್ರಿಂದ ಅಲ್ಲೇ ಇದ್ದಂತ ವಾಶ್ರೂಮ್ ಅನ್ನ ಓಪನ್ ಮಾಡಿದ್ರೆ ಅಲ್ಲಿದ್ದಂತ ಜಾಂಬಿ ಅವನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡುತ್ತೆ. ಈ ಕಡೆ ಇವ್ರ ಮೂರ್ ಜನ ಕುಂತಿರುವಂತ ಜಾಗದಲ್ಲೂ ಒಂದು ಜಾಂಬಿ ಅಟ್ಯಾಕ್ ಮಾಡ್ಬಿಡುತ್ತೆ. ಕೀನಿತ್ ಅಂತೂ ಅದ್ರ ಜೊತೆ ತುಂಬಾ ಕಷ್ಟಪಟ್ಟು ಫೈಟ್ ಮಾಡ್ತಿರ್ತಾನೆ. ನಂತರ ಮೈಕಲ್ ಇವನ್ ಮೇಲೆ ಅಟ್ಯಾಕ್ ಮಾಡ್ದಂತ ಜಾಂಬಿನ ಸಾಯಿಸಿದ್ರೆ ಈ ಕಡೆ ಆನ ಕೂಡ ಕಿನಿತ್ನ ಮೇಲೆ ಅಟ್ಯಾಕ್ ಮಾಡ್ತಿರುವಂತ ಜಾಂಬಿನ ಸಾಯಿಸ್ತಾಳೆ. ನಂತರ ಇವರು ಮೊದ್ಲು ಒಂದು ಸೇಫ್ ಆಗಿರುವಂತ ಜಾಗನ ಹುಡುಕ್ಬೇಕು ಅಂತ ಲಿಫ್ಟ್ ಇಂದ ಮೇಲೆ ಬಂದಾಗ ನೋಡ್ತಾರೆ. ಮೂರು ಸೆಕ್ಯೂರಿಟಿ ಗಾರ್ಡ್ಸ್ ಗಳು ಇವರಿಗೆ ಗನ್ ಪಾಯಿಂಟ್ ಅನ್ನ ಮಾಡ್ಬಿಡ್ತಾರೆ, ಮೊದ್ಲು ಇಲ್ಲಿಂದ ಹೊಟ್ಟೋಗಿ ಅಂತ. ಈ ಗಾರ್ಡ್ಸ್ ಗಳಲ್ಲಿ ಮಧ್ಯದಲ್ಲಿ ನಿಂತಿರೋವನ ಹೆಸರು ಸಿಜೆ, ಲೆಫ್ಟ್ ಸೈಡ್ ನಲ್ಲಿ ನಿಂತಿರೋನು ಬಾಟ್, ಹಾಗೆ ರೈಟ್ ಸೈಡ್ ನಲ್ಲಿ ನಿಂತಿರೋನು ಟೆರ್ರಿ ಅಂತ. ಇವರು ಅರ್ಥ ಮಾಡಿಸ್ತಿರ್ತಾರೆ, ನಾವಿಲ್ಲಿಂದ ತಪ್ಪಿಸ್ಕೊಂಡು ಮತ್ತೆ ಓಡೋದಕ್ಕಾಗೋದಿಲ್ಲ, ನಿಕೋಲ್ ಈಗ ಪ್ರೆಗ್ನೆಂಟ್ ಅಂತ. ಇವ್ರು ಮಾತ್ರ ಏನೇ ಮಾಡಿದ್ರು ಒಪ್ಕೊಳ್ತಿರೋದಿಲ್ಲ. ನಾವು ನಿಮ್ಗೆ ಯಾವುದೇ ತರದ ತೊಂದರೆ ಕೊಡಲ್ಲ, ನಮ್ ಪಾಡಿಗೆ ನಾವು ಒಂದ್ ಜಾಗದಲ್ಲಿ ಇರ್ತೀವಿ ಅಂದಾಗ ಸರಿ ಅಂತ ಹೇಳ್ತಾರೆ. ಗನ್ನನ್ನ ಕೊಟ್ರೆ ಮಾತ್ರ ಇರ್ಬೋದು ಅಂತ ಇವ್ರು ಕೂಡ ಕೊಟ್ಬಿಡ್ತಾರೆ. ಇದಾದ್ಮೇಲೆ ಇವ್ರ 8 ಜನ ಬಂದು ಟಿವಿಲಿ ನೋಡಿದಾಗ ಎಲ್ಲಾ ಕಡೆ ಜಾಂಬಿ ವೈರಸ್ ಹರಡಿರೋದು ಇವ್ರಿಗೂ ಕೂಡ ಗೊತ್ತಾಗುತ್ತೆ. ಆದ್ರೆ ಇನ್ನು ಕೂಡ ಆ ವೈರಸ್ ಹೇಗೆ ಹರಡ್ತು ಅನ್ನೋದನ್ನ ಕಂಡಿಡ್ದಿರೋದಿಲ್ಲ. ಅದೇ ಸಮಯಕ್ಕೆ ಒಬ್ರು ಮಿಲಿಟರಿ ಆಫೀಸರ್ ಹೇಳ್ತಿರ್ತಾರೆ, ಯಾರಾದ್ರೂ ಬದುಕಿದ್ರೆ ಫೋರ್ಟ್ ಫಾಸ್ಟರ್ ಅನ್ನೋ ಒಂದು ಜಾಗಕ್ಕೆ ಬಂದ್ಬಿಡಿ, ನಾವು ನಿಮ್ಮನ್ನ ಸೇಫ್ ಆಗಿರುವಂತ ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ. ಆದ್ರೆ ಇವ್ರು ಮಾತ್ರ ಇಂಥ ಸ್ಥಿತಿಲಿ ಅಲ್ಲಿಗೆ ಹೋಗೋದಕ್ಕೆ ರೆಡಿ ಆಗಿರೋದಿಲ್ಲ. ಯಾಕೆಂತಂದ್ರೆ ಅಲ್ಲಿಗೆ ಹೋಗೋದಕ್ಕೆ ಇವ್ರ ಹತ್ರ ವೆಹಿಕಲ್ ಇರೋದಿಲ್ಲ. ಅಷ್ಟೇ ಅಲ್ಲದೆ ಹೊರಗಡೆ ಯಾವ ತರ ಸ್ಥಿತಿ ಇದೆ ಅಂತಾನು ಕೂಡ ಇವ್ರಿಗೆ ಗೊತ್ತಿರೋದಿಲ್ಲ. ಇದಾದ್ಮೇಲೆ 3 ಸೆಕ್ಯೂರಿಟಿ ಗಾರ್ಡ್ಸ್ ಗಳು ಕೆಳಗಡೆ ಬಂದು ಕಿನಿತ್ನ ಮೇಲೆ ಅಟ್ಯಾಕ್ ಮಾಡಿದ್ದಂತ ಜಾಂಬಿನ ಸಾಯಿಸ್ತಾರೆ. ನಂತರ ಟೆರೆಸ್ಗೆ ಬಂದು ಎಮರ್ಜೆನ್ಸಿ ಸಿಂಬಲ್ ಕೂಡ ಹಾಕ್ತಾರೆ, ಮಿಲಿಟರಿ ಅವರು ಓಡಾಡಿದ್ರೆ ಗೊತ್ತಾಗ್ಲಿ ಅಂತ. ಆದ್ರೆ ಮಾಲ್ ನ ಕೆಳಗಡೆ ತುಂಬಾ ಜಾಂಬಿಸ್ ಗಳು ಈ ಕಡೆಗೆನೆ ಬರ್ತಿರ್ತವೆ. ಅದೇ ಸಮಯಕ್ಕೆ ಅವರಿಗೆ ಗನ್ ಸೌಂಡ್ ಕೇಳಿಸಿ ಆಪೋಸಿಟ್ ಬಿಲ್ಡಿಂಗ್ ನಲ್ಲಿ ನೋಡಿದಾಗ ಗನ್ ಶಾಪ್ ನ ಓನರ್ ಆಗಿರುವಂತ ಆಂಡಿ ಅನ್ನೋ ಒಬ್ಬ ವ್ಯಕ್ತಿ ಕೂಡ ಸರ್ವೈವ್ ಆಗಿರ್ತಾನೆ. ನಂತರ ಮೇಲೆ ಒಂದು ಮಿಲಿಟರಿಯ ಹೆಲಿಕಾಪ್ಟರ್ ಹೋಗ್ತಿರೋದನ್ನ ನೋಡಿ ಕರೆಯೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾರೆ. ಆದ್ರೆ ಮಿಲಿಟರಿ ಅವರು ಮಾತ್ರ ಇವರನ್ನ ನೋಡಿನೂ ಕೂಡ ನೋಡದೇ ರೀತಿ ಹೊಟ್ಟೋಗ್ತಾರೆ. ಅಂದ್ರೆ ಇವರೆಲ್ಲರಿಗೂ ಒಂದು ಮಾತ್ರ ಈಗ ಕನ್ಫರ್ಮ್ ಆಗೋಗಿರುತ್ತೆ, ಯಾವ ಮಿಲಿಟರಿ ಅವರು ಕೂಡ ನಮ್ಮನ್ನ ಕಾಪಾಡೋದಕ್ಕೆ ಈಗ ಬರೋದಿಲ್ಲ ಅಂತ. ಇದಾದ್ಮೇಲೆ 3 ಜನ ಸೆಕ್ಯೂರಿಟಿ ಗಾರ್ಡ್ಸ್ ಗಳು ಸೇರಿ ಉಳಿದವರೆಲ್ಲರನ್ನೂ ಒಂದು ಜಾಗದಲ್ಲಿ ಕೂಡಾಕ್ತಾರೆ, ಇವರನ್ನ ನಂಬೋದಕ್ಕಾಗೋದಿಲ್ಲ ಅಂತ. ಇವರು ಕೂಡ ಅಷ್ಟೇ ಹೊರಗಡೆ ಹೋದ್ರೆ ಬದುಕೋದು ತುಂಬಾ ಕಷ್ಟ ಅಂತ ಇಲ್ಲೇ ಉಳ್ಕೋತಾರೆ. ಈ ಕಡೆ ಸಿಜೆ, ಬಾಟ್ ಹಾಗೆ ಟೆರ್ರಿ ಕಂಟ್ರೋಲ್ ರೂಮ್ ನಲ್ಲಿ ಕುಂತ್ಕೊಂಡು ತುಂಬಾ ಆಳವಾಗಿ ಯೋಚನೆ ಮಾಡ್ತಿರ್ತಾರೆ, ಇನ್ನ ನಮ್ ಜೊತೆ ಮುಂದೆ ಏನೇನ್ ಆಗ್ಬೋದು, ಏನೇನ್ ಕಷ್ಟಗಳು ಬರ್ಬೋದು ಅಂತ. ಹೀಗೆ ಯೋಚನೆ ಮಾಡ್ತಾ ಮಾಡ್ತಾ ಇವರೆಲ್ಲರೂ ಮಲ್ಕೋಬಿಡ್ತಾರೆ. ನಂತರ ಮಾರನೇ ದಿನ ಅಲಾರಾಮ್ ಬಡಿತಿದ್ದಂಗೆನೆ ಬಾಟ್ ಅದನ್ನ ಕೇಳಿ ತುಂಬಾನೇ ಹೆದರ್ಕೋಬಿಟ್ಟಿರ್ತಾನೆ. ಆಗ ಟೆರ್ರಿ ಆ ಅಲಾರಾಮ್ ಅನ್ನು ಆಫ್ ಮಾಡೋದಕ್ಕೆ ಹೋಗ್ತಿರ್ಬೇಕಾದ್ರೆ ಆನ ಇವನನ್ನ ಕರೆದು ಹೇಳ್ತಾಳೆ, ಇಲ್ಲಿ ಟಾಯ್ಲೆಟ್ ವರ್ಕ್ ಆಗ್ತಿಲ್ಲ, ಬೇರೆ ಟಾಯ್ಲೆಟ್ಗೆ ಹೋಗ್ಬೇಕು, ಬಾಗ್ಲನ್ನ ತೆಗಿ ಅಂತ.
ಮೊದ್ಮೊದ್ಲು ಇವನು ಅದನ್ನ ನಂಬೋದಿಲ್ಲ. ಆದ್ರೆ ನಂತರ ಇವನಿಗೆ ಅರ್ಥ ಮಾಡಿಸೋದ್ಮೇಲೆ ಸರಿ ಅಂತ ಹೇಳಿ ಬಾಕ್ಲನ್ನ ತೆಗಿತಾನೆ. ಈ ಕಡೆ ಮತ್ತೊಂದು ವಾಶ್ರೂಮ್ ನಲ್ಲಿ ಆಂಡ್ರೆ ಹಾಗೆ ಕೀನಿತ್ ಇರ್ಬೇಕಾದ್ರೆ ಆಂಡ್ರೆ ಹೇಳ್ತಾನೆ, ನಾನು ಜೀವನದಲ್ಲಿ ಎಷ್ಟೋ ಕೆಟ್ಟ ಕೆಲಸಗಳನ್ನ ಮಾಡಿದೀನಿ, ಕ್ರೈಮ್ ಗಳನ್ನೆಲ್ಲ ಮಾಡಿದೀನಿ, ಅದನ್ನೆಲ್ಲ ಬದಲಾಯಿಸ್ಬೇಕು ಅಂತಿದೀನಿ ಅಂತ. ಇದನ್ನ ಕೇಳಿ ಕೀನಿತ್ಗೆ ಸ್ವಲ್ಪ ಇಷ್ಟ ಆಗೋದಿಲ್ಲ. ಯಾಕೆಂತಂದ್ರೆ ಇವನೊಬ್ಬ ಪೊಲೀಸ್ ಆಫೀಸರ್, ಕ್ರಿಮಿನಲ್ಸ್ ಅಂದ್ರೆ ಇವನಿಗೆ ಆಗೋದಿಲ್ಲ. ಆಗ ಆಂಡ್ರೆ ಮತ್ತೊಂದ್ಸಲ ಹೇಳ್ತಾನೆ, ಹೌದು ನಾನು ಕ್ರೈಮ್ ಮಾಡಿದೀನಿ, ಇಲ್ಲ ಅಂತಲ್ಲ, ಆದ್ರೆ ಈಗ ನನ್ನ ಮಗು ಹುಡ್ತಿದೆ, ಅದಕ್ಕೋಸ್ಕರ ನನ್ನ ಸಂಪೂರ್ಣವಾಗಿರುವಂತ ಜೀವನನ ಚೇಂಜ್ ಮಾಡಿ ಒಳ್ಳೆ ದಾರಿಲಿ ನಡಿಬೇಕು ಅಂತಿದ್ದೀನಿ, ಬರೀ ನನಗೆ ಒಂದೇ ಒಂದು ಚಾನ್ಸ್ ಬೇಕು ಅಷ್ಟೇ ಅಂತ. ಈ ಕಡೆ ಟೆರ್ರಿ ಅಲಾರಾಮ್ ಅನ್ನ ಆಫ್ ಮಾಡಿ ಸಿಸಿಟಿವಿ ನೋಡಿದ್ರೆ ಒಂದು ಟ್ರಕ್ ಅನ್ನ ಜಾಂಬಿಸ್ ಗಳು ಓಡಿಸ್ಕೊಂಡ್ ಬರ್ತಿರೋದ್ರಿಂದ ಆ ಟ್ರಕ್ ಸೀದಾ ಮಾಲ್ ನ ಕಡೆಗೆನೆ ಬರ್ತಿರುತ್ತೆ. ಅಷ್ಟೊತ್ತಿಗೆ ಇವರೆಲ್ಲರೂ ಕೂಡ ಬಂದು ಹೇಳ್ತಿರ್ತಾರೆ, ನಾವು ಆ ಟ್ರಕ್ ನಲ್ಲಿರುವಂತ ಜನರನ್ನ ಕಾಪಾಡ್ಬೇಕು ಅಂತ. ಆದ್ರೆ ಅದಕ್ಕೆ ಸಿಜೆ ಮತ್ತೆ ಬಾಲ್ಟ್ ಮಾತ್ರ ಒಪ್ಕೊಳ್ತಿರೋದಿಲ್ಲ. ಈಗ ನಾವು ಬದುಕಿರೋದೇ ಹೆಚ್ಚು, ಅವ್ರನ್ನ ಕಾಪಾಡಿದ್ರೆ ಅವರಲ್ಲಿ ಯಾರಾದ್ರೂ ಇನ್ಫೆಕ್ಟೆಡ್ ಆಗಿರೋರಿದ್ರೆ ಏನ್ ಮಾಡೋದು ಅಂತ. ಇಲ್ಲ, ನಾವು ಅವರನ್ನ ಕಾಪಾಡ್ಲೇಬೇಕು ಅಂತ ಆನಾ, ಮೈಕಲ್ ಹಾಗೆ ಕೀನಿತ್ ಹೇಳ್ತಿದ್ರೆ ಅವ್ರ ಜೊತೆ ಟೆರಿನೂ ಕೂಡ ಹೇಳ್ತಿರ್ತಾನೆ, ಹೌದು ನಾವು ಅವರನ್ನ ಕಾಪಾಡ್ಬೇಕು ಅಂತ. ನಂತರ ಸಿಜೆ ಮತ್ತೆ ಬಾಟ್ ಹತ್ರ ಇದ್ದಂತ ಗನ್ನನ್ನ ಕಿತ್ಕೊಂಡು ಅವರನ್ನ ಕೂಡಾಕೋಕೆ ಹೇಳ್ಕೊಂಡು ಹೋಗ್ತಾರೆ. ಹಾಗೆ ಟ್ರಕ್ ಅಲ್ಲಿರೋರ್ನ ಕಾಪಾಡೋದಕ್ಕೆ ಅಂತ ಮೈಕಲ್ ಹಾಗೆ ಆಂಡ್ರೆ ಹೊರಗಡೆ ಬರ್ತಾರೆ. ಆದ್ರೆ ಅಷ್ಟೊತ್ತಿಗೆ ಜಾಂಬಿಸ್ ಗಳು ಕೂಡ ಬರ್ತಿರ್ತವೆ. ಹೇಗೋ ಮಾಡಿ ಅವರೆಲ್ಲರನ್ನು ಕಾಪಾಡ್ಕೊಂಡು ಒಳಗಡೆ ಏನೋ ಬರ್ತಾರೆ. ಆದ್ರೆ ಟ್ರಕ್ ಅಲ್ಲಿ ಇದ್ದಂತ ಜನರಲ್ಲಿ ಒಬ್ರು ಇನ್ಫೆಕ್ಟ್ ಆಗಿರೋರ್ನು ಕೂಡ ಕರ್ಕೊಂಡ್ ಬಂದ್ಬಿಟ್ಟಿರ್ತಾರೆ. ಈ ಟ್ರಕ್ ನಲ್ಲಿ ಗ್ಲೇನ್, ಮೋನಿಕಾ, ಸ್ಟೀವ್ ಹಾಗೆ ನಾರ್ಮಾ ಬಂದಿರ್ತಾರೆ. ಇವರೆಲ್ಲರೂ ಮಾತಾಡ್ತಿರ್ಬೇಕಾದ್ರೆ ಆಗ ಕೀನಿಟ್ ಬಂದು, ಆ ಟ್ರಕ್ ಅನ್ನ ತಗೊಂಡು ನಾನು ಫೋರ್ಡ್ ಫಾಸ್ಟರ್ ಗೆ ಹೋಗ್ಬೇಕು ಅಂತಿದ್ದೀನಿ, ಯಾಕೆಂತಂದ್ರೆ ನನ್ನ ತಮ್ಮ ಅಲ್ಲಿ ನನಗೋಸ್ಕರ ವೇಟ್ ಮಾಡ್ತಿದ್ದಾನೆ ಅಂತ. ಆಗ ಸ್ಟೀವ್ ಮತ್ತೆ ನಾರ್ಮಾ ಹೇಳ್ತಾರೆ, ನಾವೀಗ ಅಲ್ಲಿಂದಾನೆ ಬರ್ತಿದೀವಿ, ಆ ಜಾಗ ಇಲ್ಲಿಗಿಂತ ತುಂಬಾ ಭಯಂಕರವಾಗಿ ನಾಶ ಆಗೋಗಿದೆ ಅಂತ, ಇದರಿಂದ ಇನ್ನೇನ್ ಮಾಡೋದಕ್ಕಾಗೋದಿಲ್ಲ ಅಂತ ಕೀನಿತ್ ಕೂಡ ಇಲ್ಲೇ ಉಳ್ಕೋತಾನೆ. ಹಾಗೆ ಟೆರೆಸ್ ನ ಮೇಲೆ ಬಂದು ಗನ್ ಶಾಪ್ ನಲ್ಲಿ ಸರ್ವೈವ್ ಆಗಿರುವಂತ ಆಂಡಿಗೂ ಕೂಡ ಈ ವಿಷಯನ ಹೇಳ್ತಾನೆ, ಫೋರ್ಡ್ ಫಾಸ್ಟರ್ ಅಲ್ಲಿ ಯಾರು ಕೂಡ ಬದುಕಿಲ್ವಂತೆ ಅಂತ. ಇದಾದ್ಮೇಲೆ ಟ್ರಕ್ ಇಂದ ಬಂದಿರುವಂತ ಲೂಡಾ ಅನ್ನೋ ಒಬ್ಳು ಹುಡುಗಿ ಹಾಗೆ ಅವಳ ತಂದೆನೂ ಕೂಡ ನಮ್ಗೆ ತೋರಿಸ್ತಾರೆ. ಇವಳ ತಂದೆ ಕೈಗೆ ಒಂದು ಜಾಂಬಿ ಕಚ್ಬಿಟ್ಟಿರುತ್ತೆ. ಆದ್ರೆ ಜಾಂಬಿಗಳು ಕಚ್ಚಿದ್ರೆ ಇನ್ಫೆಕ್ಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಿರೋದಿಲ್ಲ. ಇದಾದ್ಮೇಲೆ ಆಗ್ಲೇ ಒಬ್ರು ಇನ್ಫೆಕ್ಟ್ ಆಗಿರುವಂತ ಲೇಡಿನ ಕರ್ಕೊಂಡ್ ಬಂದಿದ್ರಲ್ಲ, ಅವರು ತುಂಬಾ ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡಿ ಸತ್ತೋಗ್ತಾರೆ. ಇವರು ಕೂಡ ತುಂಬಾ ಬೇಜಾರ್ ಮಾಡ್ಕೋತಿರ್ಬೇಕಾದ್ರೇನೆ ಅದೇ ಸಮಯಕ್ಕೆ ಅವರು ಜಾಂಬಿ ಆಗಿ ಎದ್ದು ಅಟ್ಯಾಕ್ ಮಾಡೋದಕ್ಕೆ ಅಂತ ಬಂದಾಗ ಆನ ಅವರನ್ನ ಸಾಯಿಸ್ಬಿಡ್ತಾಳೆ. ನಂತರ ಆನ ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಹೇಳ್ತಿರ್ತಾಳೆ, ಇನ್ಫೆಕ್ಟ್ ಆಗಿರುವಂತ ಜನರು ನಾರ್ಮಲ್ ಮನುಷ್ಯರನ್ನ ಕಚ್ಚಿದ್ರೆ ಅವರು ಕೂಡ ಜಾಂಬಿಗಳಾಗಿ ಕನ್ವರ್ಟ್ ಆಗ್ತಾರೆ ಅಂತ. ಇವಳಿಗೆ ಗೊತ್ತು ಅಂತಂದ್ರೆ ಆಗ್ಲೇ ಇವಳ ಮಗಳು ಇವಳ ಗಂಡನ್ಗೆ ಕಚ್ಚಿದ ತಕ್ಷಣ ಅವನು ಇನ್ಫೆಕ್ಟ್ ಆಗೋದ್ನಲ್ಲ, ಆದ್ರಿಂದ ಗೊತ್ತಾಗಿರುತ್ತೆ. ಅಂದ್ರೆ ಲೂಡಾ ತಂದೆಗೂ ಕೂಡ ಜಾಂಬಿಗಳು ಕೈ ಮೇಲೆ ಕಚ್ಬಿಟ್ಟಿದಾವಲ್ಲ, ಈಗ ಅವನು ಕೂಡ ಜಾಂಬಿ ಆಗ್ತಾನೆ, ಅವನು ಕೂಡ ಸಾಯಿಸ್ಬೇಕು ಅಂತ ಮೈಕಲ್ ಹೇಳ್ತಿದ್ರೆ ಆನ ಮಾತ್ರ ಅದಕ್ಕೆ ಒಪ್ಕೊಳ್ತಿರೋದಿಲ್ಲ. ನಂತರ ಲೂಡಾ ತಂದೆನ ಸಾಯಿಸ್ಬೇಕು ಅನ್ನೋ ವಿಷಯನ ಇವರಿಬ್ರಿಗೂ ಬಂದು ಹೇಳಿದಾಗ ತಂದೆ ಮಗಳಿಗಂತೂ ತುಂಬಾ ಶಾಕ್ ಆಗೋಗುತ್ತೆ. ಜಾಂಬಿಗಳು ಕಚ್ಚಿರೋದ್ರಿಂದ ಇವನು ಕೂಡ ಈಗ ಜಾಂಬಿ ಆಗೋಗ್ತಾನಂತ ಗೊತ್ತಾದ್ಮೇಲಂತೂ ಆಕಾಶನೇ ತಲೆ ಮೇಲೆ ಬಿದ್ದಂಗ ಆಗೋಗುತ್ತೆ ಇವರಿಬ್ರಿಗೂ.
ಈ ಕಡೆ ಆಂಡ್ರೆ ಹೆಂಡತಿ ಇರ್ತಾಳಲ್ಲ ನಿಕೋಲ್, ಇವಳಿಗೆ ಇನ್ನೇನು ಡೆಲಿವರಿ ಆಗೋದ್ರಲ್ಲಿರುತ್ತೆ. ಹಾಗೆ ಲೂಡಾ ತಂದೆ ಇವಳಿಗೆ ತುಂಬಾ ಹೇಳಿ ಅರ್ಥ ಮಾಡಿಸ್ತಾನೆ, ನನಗೀಗ ಸಾಯೋದನ್ನ ಬಿಟ್ಟು ಬೇರೆ ದಾರಿ ಇಲ್ಲ ಅಂತ. ಇದರಿಂದ ಇವಳು ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊಟ್ಟೋಗ್ತಾಳೆ. ನಂತರ ಇವನನ್ನ ಕ್ವಾರಂಟೈನ್ಗೆ ಅಂತ ಒಂದು ಜಾಗದಲ್ಲಿ ಇಟ್ಟಿರ್ಬೇಕಾದ್ರೆ ನೋಡ್ತಾ ನೋಡ್ತಿದ್ದಂಗೆನೆ ಜಾಂಬಿ ಆಗೋಗ್ತಾನೆ. ಆದ್ರಿಂದ ಕೀನಿತ್ ಕೂಡ ಇವನಿಗೆ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ. ನಂತರ ನಮ್ಗೆ ತೋರಿಸ್ತಾರೆ, ಕಾಲ ಕಳೀತಿದ್ದಂಗೆನೆ ಆಂಡಿ ಹಾಗೆ ಕೀನಿತ್ ಇಬ್ರು ಕೂಡ ಕ್ಲೋಸ್ ಫ್ರೆಂಡ್ಸ್ ಗಳಾಗೋಗಿರ್ತಾರೆ. ಹಾಗೆ ದೂರದಿಂದನೇ ಚೆಸ್ ಆಡೋದಕ್ಕೂ ಕೂಡ ಪ್ರಯತ್ನ ಪಡ್ತಿರ್ತಾರೆ. ಆದ್ರೆ ಇವರೆಲ್ಲರೂ ಈ ಜಾಗದಲ್ಲಿ ಎಷ್ಟು ದಿನ ಇರ್ತಿರ್ತಾರೋ ಅಷ್ಟೇ ಜಾಂಬಿಗಳು ಕೂಡ ಜಾಸ್ತಿ ಆಗ್ತಿರ್ತವೆ. ಇದಾದ್ಮೇಲೆ ಸಿಜೆ ಮತ್ತೆ ಬಾಟ್ನ ಕಡೆಗೆ ಸೀನ್ ಶಿಫ್ಟ್ ಆದಾಗ ನಮ್ಗೆ ಗೊತ್ತಾಗುತ್ತೆ, ಇವರೆಲ್ಲರೂ ಈ ಮಾಲ್ ನಲ್ಲಿ ಸಿಗಾಕೊಂಡು ತಿಂಗಳುಗಳಾದ್ರೂ ಇನ್ನೂ ಕೂಡ ಇವರನ್ನ ಸೆಲ್ ನಲ್ಲಿ ಕೂಡಾಕಿದ್ದಾರೆ ಅಂತ. ನಂತರ ಎಲ್ಲರೂ ಟೆರೆಸ್ ನ ಮೇಲೆ ಬಂದು ಇವರು ಯಾರನ್ನ ಹೇಳ್ತಾರೋ ಆಪೋಸಿಟ್ ನ ಬಿಲ್ಡಿಂಗ್ ನ ಮೇಲಿರುವಂತ ಆಂಡಿ ಕೂಡ ಕರೆಕ್ಟ್ ಆಗಿ ಅವ್ರಿಗೆ ಶೂಟ್ ಮಾಡಿ ಸಾಯಿಸ್ತಿರ್ತಾನೆ. ಯಾಕೆಂತಂದ್ರೆ ಅವನು ಗನ್ಗಳ ಅಂಗಡಿನ ಇಟ್ಕೊಂಡಿರೋದ್ರ ಜೊತೆಗೆ ಅವನೊಬ್ಬ ಶಾರ್ಪ್ ಶೂಟರ್ ಕೂಡ. ಇದಾದ್ಮೇಲೆ ಇವರೆಲ್ಲರೂ ಒಂದು ಕಡೆ ಕುಂತ್ಕೊಂಡಿರ್ತಾರೆ. ಇಷ್ಟು ದಿನ ಜೊತೆಲಿ ಕಾಲ ಕಳೆದು ಒಂದ್ ಮಟ್ಟಿಗೆ ಕ್ಲೋಸ್ ಕೂಡ ಆಗೋಗಿರ್ತಾರೆ. ಆದ್ರಿಂದ ಮೈಕಲ್ ಇವರೆಲ್ಲರಿಗೂ ಹೇಳ್ತಾನೆ, ಈಗಾಗ್ಲೇ ಇವನು ಮದ್ವೆ ಆಗಿ ಒಂದು ಮಗುನು ಕೂಡ ಇತ್ತು, ಆದ್ರೆ ವೈರಸ್ ಇಂದ ಅವ್ರ್ಯಾರು ಈಗ ಬದುಕಿಲ್ಲ ಅಂತ. ಹೀಗೆ ಇವರು ಮಾತಾಡ್ತಿರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಲೈಟ್ ಆಫ್ ಆಗೋಗುತ್ತೆ. ಆದ್ರೆ ಈ ಕಡೆ ಆಂಡ್ರ ಹೆಂಡತಿ ನಿಕೋಲ್ ಒಬ್ಳು ಜಾಂಬಿ ಆಗಿ ಕನ್ವರ್ಟ್ ಆಗ್ಬಿಟ್ಟಿರ್ತಾಳೆ. ಜೊತೆಗೆ ಇವಳಿಗೆ ಡೆಲಿವರಿ ಕೂಡ ಆಗ್ತಿರುತ್ತೆ. ಈ ಕಡೆ ಸಿಜೆ, ಬಾಟ್, ಮೈಕಲ್ ಹಾಗೆ ಕೀನಿತ್ ಇವರೆಲ್ಲರೂ ಬೇಸ್ಮೆಂಟ್ ಗೆ ಬರ್ತಾರೆ ಜನರೇಟರ್ ಅನ್ನ ಆನ್ ಮಾಡೋದಕ್ಕೆ ಅಂತ. ಆದ್ರೆ ಯಾವಾಗ ಅವರು ಸ್ವಲ್ಪ ಮುಂದೆ ಬರ್ತಾರೋ ರಕ್ತದ ಗುರುತುಗಳನ್ನೆಲ್ಲ ನೋಡ್ತಾರೆ. ಅಂದ್ರೆ ಈ ಜಾಗದಲ್ಲಿ ಜಾಂಬಿಸ್ ಗಳು ಇದಾವೆ ಅಂತ. ಇದರಿಂದ ಸೈಲೆಂಟ್ ಆಗಿ ಮುಂದೆ ಹೋಗ್ತಿರ್ಬೇಕಾದ್ರೆ ಅದಕ್ಕೆ ತಕ್ಕಂಗೆನೆ ತುಂಬಾ ಭಯಂಕರವಾಗಿರುವಂತ ಶಬ್ದಗಳೆಲ್ಲ ಕೇಳಿಸೋದಕ್ಕೆ ಶುರುವಾಗುತ್ತೆ. ಹಾಗೆ ಇವರ ಸುತ್ತಮುತ್ತ ಯಾರೋ ಓಡಾಡ್ತಿರ್ತಾರೆ. ಆದ್ರಿಂದ ಹುಡ್ಕೊಂಡ್ ಬಂದು ನೋಡ್ದಾಗ್ಲೇ ಅವ್ರಿಗೆ ಗೊತ್ತಾಗೋದು ಅದೊಂದು ಡಾಗ್ ಅಂತ. ಇದರಿಂದ ಅವರು ನಿಟ್ಟುಸಿರು ಬಿಡ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಒಂದು ಜಾಂಬಿ ಬಂದು ಬಾಟ್ ನ ಮೇಲೆ ಅಟ್ಯಾಕ್ ಮಾಡ್ಬಿಡುತ್ತೆ. ಆ ಸೌಂಡ್ ಗೆ ಇನ್ನೂ ಕೂಡ ತುಂಬಾ ಜಾಂಬಿಸ್ಗಳು ಈ ಕಡೆ ಬರೋದಕ್ಕೆ ಶುರು ಮಾಡ್ತವೆ. ಇದರಿಂದ ಅವರು ತಪ್ಪಿಸ್ಕೊಂಡು ಹೋಗೋದಕ್ಕೆ ಎಷ್ಟೇ ಪ್ರಯತ್ನ ಪಡ್ತಿದ್ರು ಕೂಡ ಬಾಟ್ ಮಾತ್ರ ಸರ್ವೈವ್ ಆಗೋದಕ್ಕಾಗೋದಿಲ್ಲ. ನಂತರ ಮಿಕ್ತವರೆಲ್ಲ ಬ್ಯಾರಿಕೇಡ್ ಇರುವಂತ ಜಾಗಕ್ಕೆ ಬಂದು ತಲುಪ್ತಾರೆ. ಆದ್ರೆ ಜಾಂಬಿಸ್ಗಳು ಇಲ್ಲೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ಬೇಕಾದ್ರೆ ಮೈಕಲ್ಗೆ ಪೆಟ್ರೋಲ್ ಟ್ಯಾಂಕ್ ಕಾಣಿಸಿ ಅವುಗಳ ಮೇಲೆ ಪೆಟ್ರೋಲ್ ನ ಹಾಕಿ ಬೆಂಕಿ ಹಾಕ್ಬಿಡ್ತಾನೆ. ಇದರಿಂದ ಅವುಗಳು ಸಾಯ್ತಿದ್ದಂಗೆನೆ ಇವರು ಕೂಡ ಸೇಫ್ ಆಗ್ತಾರೆ. ಅದೇ ಸಮಯಕ್ಕೆ ಈ ಕಡೆ ಆಂಡ್ರೆ ಹೆಂಡತಿ ನಿಕೋಲ್ ಕಂಪ್ಲೀಟ್ ಆಗಿ ಒಂದು ಜಾಂಬಿ ಆಗ್ಬಿಟ್ಟಿರ್ತಾಳೆ. ಹಾಗೆ ಮಗುನು ಕೂಡ ಹುಡ್ತಿರುತ್ತೆ. ಕಿರ್ಚಾಡ್ತಿರುವಂತ ಶಬ್ದನ ಕೇಳಿಸಿ ಯಾರಿದು ಕಿರ್ಚಾಡ್ತಿರೋದು ಅಂತ ನಾರ್ಮೈ ರೂಮ್ಗೆ ಬಂದು ನೋಡಿದ್ರೆ ಆಂಡ್ರೆ ಹಾಗೆ ನಿಕೋಲ್ನ ಮಗು ಹುಟ್ಬಿಟ್ಟಿರುತ್ತೆ. ಆದ್ರೆ ನಿಕೋಲ್ ಜಾಂಬಿ ಆಗಿರೋದನ್ನು ನೋಡಿ ನಾರ್ಮಾ ಅವಳಿಗೆ ಶೂಟ್ ಮಾಡ್ಬಿಡ್ತಾಳೆ. ಆಂಡ್ರೆನು ಕೂಡ ಇವಳಿಗೆ ಶೂಟ್ ಮಾಡ್ಬಿಡ್ತಾನೆ. ನಂತರ ಇವರೆಲ್ಲರೂ ಬಂದು ನೋಡಿದಾಗ್ಲೇ ಗೊತ್ತಾಗೋದು ಆಂಡ್ರೆ ಹಾಗೆ ನಾರ್ಮಾ ಒಬ್ರಿಗೊಬ್ರು ಶೂಟ್ ಮಾಡ್ಕೊಬಿಟ್ಟಿದ್ದಾರೆ ಅಂತ. ಅಷ್ಟೇ ಅಲ್ಲ, ಹುಟ್ಟಿರುವಂತ ಆಂಡ್ರೆ ಹಾಗೆ ನಿಕೋಲ್ನ ಮಗು ಕೂಡ ಜಾಂಬಿ ಆಗಿ ಹುಟ್ಟಿರುತ್ತೆ. ಇದರಿಂದ ಬೇರೆ ದಾರಿ ಇಲ್ಲದೆ ಅದಕ್ಕೂ ಕೂಡ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ. ಇದಾದ್ಮೇಲೆ ಇವರೆಲ್ಲರೂ ತುಂಬಾ ಬೇಜಾರಿಂದ ಸತ್ತಿರೋರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಪ್ರೇಯರ್ ಅನ್ನ ಮಾಡ್ತಾರೆ. ಆಗ ಕಿನಿತ್ ಹೇಳ್ತಾನೆ, ಇನ್ನು ಎಷ್ಟು ದಿನ ನಾವಿಲ್ಲಿರೋದು, ಇಲ್ಲಿದ್ರೆ ಇದೇ ರೀತಿ ಸಾಯ್ತಾ ಹೋಗ್ತಿರ್ತೀವಿ, ಅದಕ್ಕಿಂತ ಮುಂಚೆ ಏನಾದ್ರೂ ಮಾಡ್ಬೇಕು, ಇಲ್ಲಿಂದ ಹೋಗ್ಬೇಕು ಅಂತ. ಇದನ್ನ ಕೇಳಿ ಮೈಕಲ್ ಕೂಡ ಹೇಳ್ತಾನೆ, ನಾನು ಕೆಳಗಡೆ ಬೇಸ್ಮೆಂಟ್ ನಲ್ಲಿ ಎರಡು ವ್ಯಾನ್ ಗಳನ್ನ ನೋಡ್ದೆ, ಆ ವ್ಯಾನ್ ಗಳಿಗೆ ವೆಪನ್ ಗಳನ್ನ ಅಟ್ಯಾಚ್ ಮಾಡ್ಕೊಂಡು ಇಲ್ಲಿಂದ ಸೇಫ್ ಆಗಿ ಹೊರಗಡೆ ಹೋಗ್ಬೋದು ಅಂತ. ಅದೇ ಸಮಯಕ್ಕೆ ಸ್ಟೀವ್ ಕೂಡ ಹೇಳ್ತಾನೆ, ನಂದೊಂದು ಬೋಟ್ ಇದೆ, ಆ ಬೋಟ್ ನಲ್ಲಿ ನಾವೆಲ್ಲರೂ ಕುಂತ್ಕೊಂಡು ಯಾವ್ದಾದ್ರು ಐಲ್ಯಾಂಡ್ ಗೆ ಹೋಗಿ ಸೆಟಲ್ ಆಗ್ಬಿಡೋಣ ಅಂತ.
ಐಲ್ಯಾಂಡ್ ನಲ್ಲಿ ಜಾಂಬಿಸ್ ಗಳಿರುವಂತಹ ಚಾನ್ಸಸ್ ತುಂಬಾ ಕಮ್ಮಿ ಇರೋದ್ರಿಂದ ಎಲ್ಲರೂ ಇದಕ್ಕೆ ಸರಿ ಅಂತ ಒಪ್ಕೊಳ್ತಾರೆ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಆಪೋಸಿಟ್ ಬಿಲ್ಡಿಂಗ್ ನಲ್ಲಿರುವಂತ ಆಂಡಿನೂ ಕೂಡ ಜೊತೆಲೆ ಕರ್ಕೊಂಡು ಹೋಗ್ಬೇಕು ಅಂತಾನು ಕೂಡ ಡಿಸೈಡ್ ಮಾಡ್ತಾರೆ. ಆದ್ರೆ ಸಿಜೆಗ್ ಮಾತ್ರ ಇದು ಯಾವ್ದು ಅರ್ಥ ಆಗ್ತಿರೋದಿಲ್ಲ. ಈ ಪ್ಲಾನ್ ವರ್ಕ್ ಆಗುತ್ತಾ, ನಾವು ಹೊರಗಡೆ ಹೋಗೋದಕ್ಕಾಗುತ್ತಾ ಅಂತ ತುಂಬಾ ಡೌಟ್ ನಲ್ಲಿರ್ತಾನೆ. ಆದ್ರೆ ಇವರೆಲ್ಲರೂ ಈಗ ಚಾನ್ಸ್ ಅನ್ನ ತಗೊಳ್ಳೇಬೇಕಾಗಿದೆ. ಅದನ್ನ ಬಿಟ್ಟು ಬೇರೆ ದಾರಿ ಇಲ್ಲ. ಇಲ್ಲೇ ಇದ್ರೆ ಖಂಡಿತವಾಗೂ ಎಲ್ರೂ ಸಾಯ್ತಾರೆ. ಇದಾದ್ಮೇಲೆ ಇವರೆಲ್ಲರೂ ಮಾಲ್ ನಲ್ಲಿರುವಂತ ಎರಡು ವ್ಯಾನ್ ಗಳನ್ನ ರಿಪೇರ್ ಮಾಡಿ ಅವುಗಳನ್ನ ಯಾವ ರೀತಿ ಡಿಸೈನ್ ಮಾಡ್ತಿರ್ತಾರೆ ಅಂತಂದ್ರೆ, ಜಾಂಬಿಸ್ ಗಳು ಅಟ್ಯಾಕ್ ಮಾಡಿದ್ರು ಕೂಡ ಒಳಗಡೆ ಇರೋರ್ಗೆ ಏನು ಆಗ್ಬಾರ್ದು, ಆ ರೀತಿ ಎರಡು ಮಾನ್ಸ್ಟರ್ ವ್ಯಾನ್ ಗಳನ್ನ ರೆಡಿ ಮಾಡ್ತಾರೆ. ಅದೇ ಸಮಯಕ್ಕೆ ನಮ್ಗೆ ಗೊತ್ತಾಗುತ್ತೆ, ಲೂಡ ಇರ್ತಾಳಲ್ಲ, ಆಗ್ಲೇ ಬೇಸ್ಮೆಂಟ್ ನಲ್ಲಿ ಸಿಕ್ತಂತ ಡಾಗ್ ಅನ್ನ ಸಾಕೋದಕ್ಕೆ ಶುರು ಮಾಡಿ ಇದನ್ನ ತುಂಬಾನೇ ಹಚ್ಕೊಬಿಟ್ಟಿರ್ತಾಳೆ. ಈ ಕಡೆ ಹೊರಗಡೆ ನೋಡಿದ್ರೆ ಆಪೋಸಿಟ್ ಬಿಲ್ಡಿಂಗ್ ನಲ್ಲಿರುವಂತ ಆಂಡಿ ಹತ್ರ ಎಲ್ಲಾ ಫುಡ್ ಐಟಮ್ಗಳು ಖಾಲಿ ಆಗಿ ಇವನು ತುಂಬಾನೇ ವೀಕ್ ಆಗೋಗಿರ್ತಾನೆ, ಊಟನೇ ಇರೋದಿಲ್ಲ. ನಂತರ ಆನಾ ಮೈಕಲ್ ವ್ಯಾನ್ ನ ರೆಡಿ ಮಾಡ್ತಿರ್ಬೇಕಾದ್ರೆ ಇಲ್ಲಿಗೆ ಬರ್ತಾಳೆ. ಆಗ್ಲೇ ನಮ್ಗೆ ಗೊತ್ತಾಗೋದು ಇವರಿಬ್ರು ಒಬ್ಬರನ್ನೊಬ್ರು ಇಷ್ಟಪಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ ಅಂತ. ಇದಾದ್ಮೇಲೆ ಇವರೆಲ್ಲರೂ ಒಂದು ಜಾಗದಲ್ಲಿ ಬಂದು ತುಂಬಾನೇ ಯೋಚನೆ ಮಾಡ್ತಿರ್ತಾರೆ, ಈಗ ಆಂಡಿಗೆ ಫುಡ್ ಐಟಮ್ ಗಳನ್ನ ಹೇಗೆ ತಲುಪಿಸೋದು ಅಂತ. ಯಾಕೆಂತಂದ್ರೆ ಅವನು ಅದೇ ರೀತಿ ವೀಕ್ ಆಗಿದ್ರೆ ಜಾಂಬಿಸ್ ಗಳಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತ. ಆಗ ಕೀನಿತ್ಗೆ ಲೂಡಾ ಡಾಗ್ ನ ಜೊತೆ ಆಟ ಆಡ್ತಿರೋದನ್ನ ನೋಡಿ ಅವನಿಗೊಂದು ಐಡಿಯಾ ಬರುತ್ತೆ. ಆದ್ರಿಂದ ಈ ಡಾಗ್ ನ ಬ್ಯಾಗ್ ನಲ್ಲಿ ಫುಡ್ ಐಟಮ್ ಗಳನ್ನ ಇಟ್ಟು ಕೆಳಗಡೆ ಬಿಡ್ತಾರೆ. ಅದೇ ಸಮಯಕ್ಕೆ ಆಂಡಿ ವಿಸಲ್ ಅನ್ನ ಹೊಡಿತಿದ್ದಂಗೆನೆ ಡಾಗ್ ಕೂಡ ಅವನ ಗನ್ ಶಾಪ್ ಹತ್ರ ಹೋಗ್ತಿರುತ್ತೆ. ಅಷ್ಟೇ ಅಲ್ಲದೆ ಡಾಗ್ ನ ಬ್ಯಾಗ್ ನಲ್ಲಿ ಒಂದು ವಾಕಿ ಟಾಕಿನೂ ಕೂಡ ಇಟ್ಟು ಕಳ್ಸಿರ್ತಾರೆ. ನಂತರ ಡಾಗ್ ಸೇಫ್ ಆಗಿ ಅಂಗಡಿ ಒಳಗಡೆ ಹೋಗಿದ್ದನ್ನ ನೋಡಿ ಎಲ್ರಿಗೂ ಖುಷಿ ಆಗುತ್ತೆ. ಆದ್ರೆ ಜಾಂಬಿಗಳು ಕೂಡ ಆ ಚಿಕ್ಕ ಡೋರ್ ಇಂದ ಒಳಗಡೆ ನುಗ್ಗೋದಕ್ಕೆ ಶುರು ಮಾಡ್ಬಿಡ್ತವೆ. ಆದ್ರಿಂದ ಇವರು ಕಳ್ಸಿರುವಂತ ವಾಕಿ ಟಾಕಿಯಿಂದ ಅವನನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳ್ತಾರೆ, ಜಾಂಬಿಸ್ ಗಳೇನಾದ್ರೂ ನಿನ್ ಮೇಲೆ ಅಟ್ಯಾಕ್ ಮಾಡುದ್ವಾ ಅಂತ. ಆ ಕಡೆಯಿಂದ ಅವನು ಕೂಡ ಹೇಳ್ತಾನೆ, ಒಂದು ಜಾಂಬಿ ನನ್ಗೆ ಕಚ್ಬಿಟ್ಟಿದೆ, ಆದ್ರೆ ಅಂತ ದೊಡ್ಡ ಪ್ರಾಬ್ಲಮ್ ಏನು ಇಲ್ಲ, ಆದಷ್ಟು ಬೇಗ ವಾಸಿ ಆಗೋಗುತ್ತೆ ಅಂತ. ಅಂದ್ರೆ ಕಚ್ಚಿದ್ರೆ ಇನ್ಫೆಕ್ಟ್ ಆಗ್ತಾರೆ ಅಂತ ಅವನಿಗೆ ಗೊತ್ತಿಲ್ಲ. ಇದರಿಂದ ಇವರು ಬೇಜಾರಾಗ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ನೋಡ್ತಾರೆ. ಆದ್ರೆ ಲೂಡಾ ಮಾತ್ರ ಡಾಗ್ ನ ಕಾಪಾಡೋದಕ್ಕೆ ಸೀದಾ ಟ್ರಕ್ ನ ತಗೊಂಡು ಗನ್ ಶಾಪ್ ನ ಒಳಗಡೆ ಹೋಗಿ ವಾಕಿ ಟಾಕಿಂದ ಇವರನ್ನ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾಳೆ, ನನ್ಗೆ ಡಾಗ್ ಸಿಕ್ತು ಅಂತ. ಆದ್ರೆ ಅದೇ ಶಾಪ್ ನ ಟೆರೆಸ್ ನ ಮೇಲಿರುವಂತ ಆಂಡಿನ ನೋಡಿ ಇವರಿಗೆ ಅರ್ಥ ಆಗೋಗುತ್ತೆ, ಅವನು ಜಾಂಬಿ ಆಗಿ ಕನ್ವರ್ಟ್ ಆಗೋಗಿದ್ದಾನೆ ಅಂತ. ಈಗ ಲೂಡಾ ಜಾಂಬಿಗಳಿರುವಂತ ಜಾಗದಲ್ಲಿ ಸಿಗಾಕೊಂಡಿರೋದ್ರಿಂದ ಅವಳನ್ನ ಕಾಪಾಡೋದಕ್ಕೆ ಹೋಗ್ಬೇಕು ಅಂತ ಇವರು ಡಿಸೈಡ್ ಮಾಡ್ತಾರೆ. ನಂತರ ಇವರೆಲ್ಲರೂ ಟಕ್ಕರ್ನ ಇಲ್ಲೇ ಡೋರ್ ಹತ್ರ ಬಿಟ್ಟು ಸ್ಟೀವ್ ನ ಕರ್ಕೊಂಡು ಹೋಗೋದಕ್ಕೆ ನೋಡ್ತಿರ್ತಾರೆ. ಆದ್ರೆ ಸ್ಟೀವ್ ಹೋಗೋದಕ್ಕೆ ಒಪ್ಕೊಳ್ತಿರೋದಿಲ್ಲ. ಸರಿ ಅಂತ ಸ್ಟೀವ್ ನ ಇಲ್ಲೇ ಬಿಟ್ಟು ಟಕ್ಕರ್ನ ಕರ್ಕೊಂಡು ಅಂಡರ್ ಗ್ರೌಂಡ್ ಡೋರ್ ಅನ್ನು ಓಪನ್ ಮಾಡಿ ಗಟರ್ ಪೈಪ್ ನ ಸಹಾಯದಿಂದ ಹೊರಗಡೆ ಹೋಗೋದಕ್ಕೆ ನೋಡ್ತಿರ್ತಾರೆ. ಇವರು ಬರೀ ಲೂಡಾನ ಕರ್ಕೊಂಡ್ ಬರೋದಕ್ಕೆ ಹೋಗ್ತಿಲ್ಲ, ಜೊತೆಗೆ ಆಂಡಿಯ ಗನ್ ಶಾಪ್ ನಲ್ಲಿರುವಂತ ಒಂದಷ್ಟು ಗನ್ ಗಳನ್ನ ಬುಲೆಟ್ ಗಳನ್ನ ತಗೊಂಡ್ ಬರೋದಕ್ಕೆ ಹೋಗ್ತಿರ್ತಾರೆ. ನಂತರ ಇವರು ಗಟರ್ನ ಮೇಲೆ ಬಂದಾಗ ಜಾಂಬಿಗಳು ಸುತ್ತಮುತ್ತ ಓಡಾಡ್ತಿರ್ತವೆ. ಅದಕ್ಕೆ ಟಕ್ಕರ್ನ ಇಲ್ಲೇ ವೇಟ್ ಮಾಡ್ತಿರುವಂತ ಹೇಳಿ ಉಳ್ದವರೆಲ್ಲ ನಿಧಾನವಾಗಿ ಹೊರಗಡೆ ಬರ್ತಾರೆ. ಆದ್ರೆ ಟಕ್ಕರ್ ಪ್ಲೇಟ್ ನ ವಾಪಸ್ ಹಾಕ್ತಿರ್ಬೇಕಾದ್ರೆ ಸೌಂಡ್ ಮಾಡ್ಬಿಡ್ತಾನೆ. ಇದರಿಂದ ಜಾಂಬಿಸ್ಗಳು ಆ ಸೌಂಡ್ ಇಂದ ಇವ್ರ ಕಡೆಗೆ ಬರ್ತಿರ್ತವೆ ಅಟ್ಯಾಕ್ ಮಾಡೋದಕ್ಕೆ ಅಂತ. ಇವ್ರುಗಳು ಕೂಡ ತುಂಬಾ ಕಷ್ಟಪಟ್ಟು ಅವುಗಳ ಜೊತೆ ಫೈಟ್ ಅನ್ನ ಮಾಡ್ತಾ ಹೇಗೋ ಮಾಡಿ ಎಲ್ರು ಆಂಡಿಯ ಗನ್ ಶಾಪ್ ಒಳಗಡೆ ಬಂದ್ಬಿಡ್ತಾರೆ. ಬರ್ತಿದ್ದಂಗೆನೆ ಮೊದ್ಲು ಇವರು ಗನ್ ಗಳನ್ನ ಬುಲೆಟ್ ಗಳನ್ನೆಲ್ಲ ತಗೋತಾರೆ. ಇದಾದ್ಮೇಲೆ ಲೂಡಾನ ಹುಡುಕ್ತಾ ಅಲ್ಲಿಂದ ಮುಂದೆ ಬಂದಾಗ ಜಾಂಬಿ ಆಗಿರುವಂತ ಆಂಡಿ ಕಾಣಿಸ್ತಾನೆ. ಇದರಿಂದ ಅವನಿಗೆ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ. ಹಾಗೆ ಲೂಡಾ ಸಿಕ್ತಿದ್ದಂಗೆನೆ ಹೊರಗಡೆ ಹೋಗೋದಕ್ಕೆ ಏನ್ ಪ್ಲಾನ್ ಅಂತ ಕೇಳಿದಾಗ ಆಗ ಸಿಜೆ ಅದನ್ನ ನನಗ್ ಬಿಟ್ಬಿಡಿ ಅಂತ ಹೇಳಿ ಒಂದು ಸಿಲಿಂಡರ್ ನ ತಗೊಂಡ್ ಬಂದು ಜಾಂಬಿಗಳ ಮಧ್ಯೆ ಹಾಕಿ ಆ ಸಿಲಿಂಡರ್ಗೆ ಶೂಟ್ ಮಾಡ್ತಿದ್ದಂಗೆನೆ ಒಂದು ದೊಡ್ಡ ಬ್ಲಾಸ್ಟ್ ಆಗೋಗುತ್ತೆ. ನಂತರ ಇವನು ಅಲ್ಲಿಂದ ಓಡ್ತಾ ಕೆಳಗಡೆ ಬರ್ತಾನೆ. ಇಷ್ಟೊತ್ತಿಗೆಲ್ಲರೂ ಗಟರ್ನ ಒಳಗಡೆ ಹೊಟ್ಟೋಗಿರ್ತಾರೆ. ಸಿಜೆ ಏನೋ ಗಟರ್ ಒಳಗಡೆ ಹೋಗ್ತಾನೆ. ಆದ್ರೆ ಅವನನ್ನ ಕಾಪಾಡೋದಕ್ಕೋಗಿ ಟಕ್ಕರ್ ಮೇಲಿಂದ ಕೆಳಗಡೆ ಬಿದ್ದು ಕಾಲನ್ನ ಏಟ್ ಮಾಡ್ಕೊಬಿಡ್ತಾನೆ. ಜಾಂಬಿಸ್ ಗಳು ಇಲ್ಲಿಗೂ ಕೂಡ ಬಂದು ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತವೆ. ಟಕ್ಕರ್ನ ಕೈಲಿ ಮಾತ್ರ ನಡೆಯೋದಕ್ಕಾಗ್ತಿರೋದಿಲ್ಲ, ಎಳ್ಕೊಂಡು ಹೋಗ್ತಿರ್ತಾರೆ. ಆದ್ರೆ ಎಷ್ಟೇ ಪ್ರಯತ್ನ ಪಟ್ರು ಕೂಡ ಟಕ್ಕರ್ ಸರ್ವೈವ್ ಆಗೋದಿಲ್ಲ. ನಂತರ ಮಿಕ್ಕವರೆಲ್ಲ ಮಾಲ್ ನ ಡೋರ್ ಹತ್ರ ಬಂದು ನೋಡಿದ್ರೆ ಸ್ಟೀವ್ ಇರೋದಿಲ್ಲ, ಬಾಗ್ಲನ್ನ ಹಾಕೊಂಡು ಹೊಟ್ಟೋಗಿರ್ತಾನೆ. ಇನ್ನೇನು ಜಾಂಬಿಸ್ ಗಳು ಇವರ ಮೇಲೆ ಅಟ್ಯಾಕ್ ಮಾಡ್ಬೇಕು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಆನಾ ಬಂದು ಡೋರ್ ಅನ್ನ ಓಪನ್ ಮಾಡ್ತಾಳೆ. ನಂತರ ಇವರು ಮಾಲ್ ನಲ್ಲಿದ್ದ ಮಿಕ್ತವ್ರನ್ನು ಕೂಡ ಕರ್ಕೊಂಡು ಜಾಂಬಿಗಳಿಂದ ತಪ್ಪಿಸ್ಕೊಳ್ತಾ ಲಿಫ್ಟ್ ನ ಸಹಾಯದಿಂದ ವ್ಯಾನ್ ಇರುವಂತ ಜಾಗಕ್ಕೆ ಬಂದಾಗ ಇಲ್ಲಿ ಇವರಿಗೆ ಸ್ಟೀವ್ ಕಾಣಿಸ್ತಾನೆ. ನಂತರ ಎಲ್ಲರೂ ಎರಡು ವ್ಯಾನ್ ಗಳಲ್ಲಿ ಕುತ್ಕೊಂಡು ರೆಡಿ ಆಗಿ ವ್ಯಾನ್ ನ ಸ್ಟಾರ್ಟ್ ಮಾಡ್ಕೊಂಡು ಮಾಲ್ ಇಂದ ಹೊರಗಡೆ ಬಂದು ನೋಡಿದ್ರೆ ಈ ಜಾಗದಲ್ಲಿ ಲಕ್ಷಾಂತರ ಜಾಂಬಿಗಳು ಇರ್ತವೆ. ಮುಂದೆ ಹೋಗೋದಕ್ಕೂ ಕೂಡ ಇವ್ರಿಗೆ ಆಗ್ತಿರೋದಿಲ್ಲ. ಅದಕ್ಕೆ ಚೈನ್ಸಾ ಸಹಾಯದಿಂದ ವ್ಯಾನ್ ನ ಸುತ್ತ ಇರುವಂತ ಜಾಂಬಿಗಳನ್ನ ಸಾಯಿಸ್ತಾ ಇರ್ತಾರೆ. ಅದೇ ಸಮಯಕ್ಕೆ ಮತ್ತೊಂದ್ಸಲ ಸಿಜೆ ಒಂದು ಸಿಲಿಂಡರ್ ನ ಜಾಂಬಿಗಳ ಮಧ್ಯೆ ಹಾಕಿ ಅದಕ್ಕೆ ಶೂಟ್ ಮಾಡ್ತಿದ್ದಂಗೆನೆ ಒಂದು ದೊಡ್ಡ ಬ್ಲಾಸ್ಟ್ ಆಗುತ್ತೆ. ನಂತರ ಇವರಿಗೆ ಇಲ್ಲಿಂದ ಮುಂದೆ ಹೋಗೋದಕ್ಕೆ ಜಾಗ ಸಿಕ್ತಿದ್ದಂಗೆನೆ ಅಲ್ಲಿಂದ ಸ್ಪೀಡ್ ಆಗಿ ಈ ನಾಶ ಆಗಿರುವಂತ ಸಿಟಿಲಿ ಡ್ರೈವ್ ಅನ್ನ ಮಾಡ್ತಾ ಇಲ್ಲಿಂದ ಸೀದಾ ಸಮುದ್ರದ ದಡದ ಹತ್ರ ಹೋಗ್ತಿರ್ತಾರೆ. ಆದ್ರೆ ಒಂದು ಜಾಂಬಿ ಇನ್ನೂ ಕೂಡ ಇವರ ವ್ಯಾನ್ಗೆ ಸಿಗಾಕೊಬಿಟ್ಟಿರುತ್ತೆ. ಅದಕ್ಕೆ ಆ ಜಾಂಬಿನ ಕೆಳಗಡೆ ಬೀಳ್ಸೋದಕ್ಕೋಗಿ ವ್ಯಾನ್ ಸ್ಲಿಪ್ ಆಗೋಗುತ್ತೆ. ಇದರಿಂದ ಗ್ಲೇನ್ ಕೂಡ ಮಿಸ್ ಆಗಿ ಮಾನಿಕನ ಚೈನ್ಸಾ ಇಂದ ಕಟ್ ಮಾಡ್ಬಿಡ್ತಾನೆ. ಅಷ್ಟೇ ಅಲ್ಲದೆ ವ್ಯಾನ್ ಕ್ರಾಶ್ ಆಗೋಗುತ್ತೆ. ಇದು ಮತ್ತೊಂದು ವ್ಯಾನ್ ನಲ್ಲಿ ಹೋಗ್ತಿರುವಂತ ಜನರಿಗೂ ಕೂಡ ಗೊತ್ತಾಗುತ್ತೆ. ಆದ್ರೆ ಈ ಕಡೆ ಕ್ರಾಶ್ ಆಗಿರುವಂತ ವ್ಯಾನ್ ಇಂದ ಸ್ಟೀವ್ ಹೊರಗಡೆ ಬರ್ತಿದ್ದಂಗೆನೆ ಒಂದು ಜಾಂಬಿ ಇವನ ಮೇಲೆ ಅಟ್ಯಾಕ್ ಮಾಡಿ ಸಾಯಿಸ್ಬಿಡುತ್ತೆ. ನಂತರ ಕ್ರಾಶ್ ಆಗಿರುವಂತ ವ್ಯಾನ್ ನಲ್ಲಿ ಸರ್ವೈವ್ ಆಗಿರೋರೆಲ್ಲರೂ ಮತ್ತೊಂದು ವ್ಯಾನ್ ಗೆ ಹೋಗ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಇನ್ನಷ್ಟು ಜಾಂಬಿಗಳು ಬರ್ತಿರ್ತವೆ. ಅದಕ್ಕೆ ಎಲ್ಲರೂ ತಪ್ಪಿಸ್ಕೊಂಡು ಹೋಗೋದಕ್ಕೆ ನೋಡ್ತಿದ್ರೆ ಆನ ಮಾತ್ರ ಸತ್ತೋಗಿರುವಂತ ಸ್ಟೀವ್ ಬಾಡಿಲಿ ಏನೋ ಹುಡುಕಾಡ್ತಿರ್ತಾಳೆ. ನಂತರ ಇವಳು ಜಾಂಬಿಗಳಿಂದ ತಪ್ಪಿಸ್ಕೊಂಡು ವ್ಯಾನ್ ಹತ್ರ ಬಂದಾಗ ಮೈಕಲ್ ಅವಳನ್ನ ಕಾಪಾಡಿ ಒಳಗಡೆ ಎಳ್ಕೊತಾನೆ. ಆಗ ಗೊತ್ತಾಗುತ್ತೆ ಸ್ಟೀವ್ ಹತ್ರ ಇವಳು ಬೋಟ್ ನ ಕೀನ ಹುಡುಕ್ತಿದ್ಲು ಅಂತ. ಇವ್ರು ವ್ಯಾನ್ ಅನ್ನ ಡ್ರೈವ್ ಮಾಡ್ಕೊಂಡು ಮುಂದೆ ಬರ್ತಿದ್ರೆ ಜಾಂಬಿಸ್ ಗಳು ಕೂಡ ನಿರಂತರವಾಗಿ ಇವರನ್ನ ಫಾಲೋ ಮಾಡ್ತಾನೆ ಇರ್ತವೆ. ಆದ್ರೂ ಕೂಡ ಇವರು ತುಂಬಾ ಕಷ್ಟಪಟ್ಟು ಮೊದ್ಲೇ ಪ್ಲಾನ್ ಮಾಡಿರೋ ರೀತಿ ಸಮುದ್ರದ ದಡಕ್ಕೆ ಬಂದು ತಲುಪ್ತಾರೆ. ಉಳಿದವರೆಲ್ಲ ಏನೋ ಹೊರಗಡೆ ಬಂದ್ಬಿಡ್ತಾರೆ. ಆದ್ರೆ ಸೀಜಾಗೆ ಹೊರಗಡೆ ಬರೋದಕ್ಕಾಗೋದಿಲ್ಲ. ಜಾಂಬಿಸ್ ಗಳು ಇವನನ್ನ ಸುತ್ತುವರೆದು ಬಿಟ್ಟಿರ್ತವೆ. ಇದರಿಂದ ಇವನಿಗೆ ಬೇರೆ ದಾರಿ ಕಾಣದೆ ವ್ಯಾನ್ ಅಲ್ಲಿ ಇದ್ದಂತ ಒಂದು ದೊಡ್ಡ ಸಿಲಿಂಡರ್ಗೆ ಶೂಟ್ ಮಾಡ್ಕೊಂಡು ಬ್ಲಾಸ್ಟ್ ಮಾಡಿ ಸತ್ತೋಗ್ತಾನೆ. ಇದೇ ಬೇಜಾರ್ನಲ್ಲಿ ಇವರೆಲ್ಲ ಇಲ್ಲಿಂದ ಹೋಗೋದಕ್ಕೆ ನೋಡ್ತಿರ್ಬೇಕಾದ್ರೆ ಮೈಕಲ್ ಕೂಡ ನಾನ್ ನಿಮ್ ಜೊತೆ ಬರೋದಕ್ಕಾಗೋದಿಲ್ಲ ಅಂತ ಕೈಯನ್ನ ತೋರಿಸ್ತಾನೆ. ಒಂದು ಜಾಂಬಿ ಕಚ್ಬಿಟ್ಟಿರುತ್ತೆ. ಇದರಿಂದ ಆನಾಗಂತೂ ಹೇಳ್ಕೊಳ್ಳೋದಕ್ಕಾಗದಿರಷ್ಟು ದುಃಖ ಆಗೋಗುತ್ತೆ. ಹಾಗೆ ಕೀನಿ, ಟೆರ್ರಿ, ಲೂಡಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಇವರೆಲ್ಲರೂ ಬೋಟ್ ನ ತಗೊಂಡು ಇಲ್ಲಿಂದ ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆನೆ ಮೈಕಲ್ ತನಗೆ ತಾನು ಶೂಟ್ ಮಾಡ್ಕೊಂಡು ಸತ್ತೋಗ್ತಾನೆ. ಇದಾದ್ಮೇಲೆ ಒಂದು ಕ್ಯಾಮ್ರಾದ ಫುಟೇಜ್ ಇಂದ ನಮ್ಗೆ ಗೊತ್ತಾಗುತ್ತೆ, ಇವರೆಲ್ಲರೂ ಬೋಟ್ ನಲ್ಲಿ ಹೋಗ್ತಿರ್ಬೇಕಾದ್ರೆ ಒಂದು ಜಾಗದಲ್ಲಿ ಮತ್ತೊಂದು ಸಣ್ಣ ಬೋಟ್ ಕಾಣಿಸುತ್ತೆ. ಆದ್ರೆ ಅದ್ರಲ್ಲೂ ಕೂಡ ಒಂದು ಜಾಂಬಿ ಇರುತ್ತೆ. ಸರಿ, ಇನ್ನೇನ್ ಮಾಡೋದಕ್ಕಾಗೋದಿಲ್ಲ ಅಂತ ಮುಂದೆ ಸಾಕ್ತಾ ಒಂದು ಐಲ್ಯಾಂಡ್ ಗೆ ಬಂದು ತಲುಪ್ತಾರೆ. ಆದ್ರೆ ಶಾಕಿಂಗ್ ವಿಷಯ ಏನು ಅಂತಂದ್ರೆ ಇಲ್ಲೂ ಕೂಡ ವೈರಸ್ ಹರಡ್ಬಿಟ್ಟಿರುತ್ತೆ, ತುಂಬಾ ಜಾಂಬಿಗಳೆಲ್ಲ ಇರ್ತವೆ. ನಂತರ ಈ ಐಲ್ಯಾಂಡ್ ನಲ್ಲಿ ಇದ್ದಂತ ಜಾಂಬಿಸ್ಗಳು ಇವ್ರು ನಾಲ್ಕು ಜನರನ್ನ ಸಾಯಿಸ್ಬಿಡ್ತವೆ. ಇಲ್ಲಿಗೆ ಈ ಮೂವಿನೂ ಕೂಡ ಎಂಡ್ ಆಗೋಗುತ್ತೆ. ಇಲ್ಲಿ ಆಕ್ಚುಲಿ ಹೇಳಬೇಕು ಅಂತಂದ್ರೆ ಈ ವೈರಸ್ ಹೇಗೆ ಶುರು ಆಯ್ತು, ಹೇಗೆ ಹರಡ್ತು ಅಂತ ಮೂವಿಲಿ ಎಲ್ಲೂ ಕೂಡ ಸರಿಯಾಗಿ ಹೇಳಿಲ್ಲ. ನನ್ಗನ್ಸೋ ಪ್ರಕಾರ ಈ ಮೂವಿನ ಮಾಡಿರೋದು ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ. ಜಾಂಬಿ ವೈರಸ್ ಅಟ್ಯಾಕ್ ಆದಾಗ ಸರ್ವೈವರ್ಸ್ ಗಳು ಏನೆಲ್ಲ ಕಷ್ಟ ಪಡ್ತಾರೆ ಅನ್ನೋದನ್ನ ತೋರ್ಸೋದಕ್ಕೆ. ಈ ಮೂವಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತಂದ್ರೆ ನಿಜವಾಗ್ಲೂ ಏನ್ ಇಷ್ಟ ಆಯ್ತು ಅಂತ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ಸರಿ, ಸಿಗೋಣ ಮತ್ತೊಂದು ಅಮೇಜಿಂಗ್ ಆಗಿರುವಂತ ವಿಡಿಯೋದಲ್ಲಿ. Until then, stay tune Mystery Explainer Kannada.